ದಿನಕ್ಕೆ ತೆಗಿತಿದ್ರಿ ಆನೆಗಳನ್ನ?
ಆವಾಗ ಕ್ರಾವಲ್ 3 ತಿಂಗಳು, 3 ತಿಂಗಳು ಒಳಗೆ ತೆಗಿತಿದ್ರು.
3 ತಿಂಗಳು.
3 ತಿಂಗಳು, 3.5 ತಿಂಗಳು, ಕೆಲವು 2 ತಿಂಗಳಿಗೆ ತೆಗೆದುಬಿಡ್ತಿದ್ರು.
ಆಗ ಯಾವ ಥರ ಟ್ರೈನಿಂಗ್ ಮಾಡ್ತಿದ್ರಿ?
ಆವಾಗ ಟ್ರೈನಿಂಗ್ ಬೇರೆ ಇತ್ತು, ಇವಾಗ ಟ್ರೈನಿಂಗೇ ಬೇರೆ. ಆವಾಗ ಏನು ಮಾಡ್ತೀವಿ ನಾವು, ಫಸ್ಟ್ ಕಾಡು ಆನೆನ ತೆಗಿಬೇಕಾದ್ರೆ 2 ಆನೆ ಮುಂದ್ಗಡೆ 2 ಆನೆ ಕಟ್ಕೊಂತ, ಈ ಕಡೆ ಈ ಕಡೆ 2 ಆನೆ ಕಟ್ಕೊಂಡು, ಹಿಂದ್ಗಡೆ ಒಂದು ಕಟ್ಕೊಂಡು, ಮೇಲೆ ಮಂಚ ಕುತ್ಕೊಂಡು, ಫಸ್ಟ್ ಮಂಚಲ್ಲಿ ಕುತ್ಕೋಬೇಕು, ಹಿಂದೆ ಕುತ್ಕೋಬೇಕು ಬಾಲ್ದ ಹತ್ರ. ಇಲ್ಲಿ ಕುತ್ಕೊಂಡಿಲ್ಲ, ಕುತ್ತಿಗೆ ಮೇಲೆ ಕುತ್ಕೊಳಂಗಿಲ್ಲ, ಬಾಲ್ದ ಮೇಲೆ ಕುತ್ಕೋಬೇಕು. ಕುತ್ಕೊಂಡು ಟ್ರೈನಿಂಗ್ 3 ಆನೆ ಎತ್ಕು ಕಟ್ಕೊಂಡೇ ಟ್ರೈನಿಂಗ್ ಕೊಡಬೇಕಿತ್ತು, ತೊಗೊಂಡೋಗೋದು ಬರೋದೆಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಹಿಂದ್ಗಡೆ ಆನೆ ಬಿಚ್ತಿದ್ರು, ಆಮೇಲೆ ಒಂದು ಆನೆ ಈ ಕಡೆ ಬಿಚ್ಚೋದು, ಆಮೇಲೆ ಈ ಕಡೆನೇ ಹಿಂಗೆ ಬಿಚ್ಚಿ ಆಮೇಲೆ ಟ್ರೈನಿಂಗ್ ಆಗ್ತಿತ್ತು ಅದು. ಇವಾಗ ಹಾಗಿಲ್ಲ, ಆನೇನು ಇಲ್ಲ ಏನಿಲ್ಲ, ಜನರೇ ಹುಡುಗರೇ ಟ್ರೈನಿಂಗ್ ಕೊಡ್ಕೊತಾರೆ. ಈಗ ನಮ್ಮ ಕಾಲದಲ್ಲಿ ಅಂದರೆ ಈಗ ನೋಡಿ, ನಾವು ಹೇಳ್ತೀವಿ ಈಗ ಆನೆ ಅಂತೇಳಿ. ಈಗ ಒಳ್ಳೆ ನಾವು ಹೇಳ್ತೀವಿ ಮನುಷ್ಯನೇ ಕೆಟ್ಟದು. ಈಗ ಮನುಷ್ಯನೇ ಕೆಟ್ಟ ಪ್ರಾಣಿ ಅಂದರೆ ನಾವು ಪ್ರಾಣಿ ಅಂತೀವಿ, ಏ ಭಾಳ ಕೆಟ್ಟ ಪ್ರಾಣಿಯಪ್ಪ ಅಂತ. ಪ್ರಾಣಿ ಯಾವುದೂ ಕೆಟ್ಟಾಗಿಲ್ಲ, ನಾವೇ ಕೆಟ್ಟವ್ರು. ಯಾಕೆ ಕೆಟ್ಟದ ನೋಡಿ, ಈಗ ನಾನು ಹೇಳ್ದಂಗೆ ಈಗ ಶಂಕರನ ಎಷ್ಟು ನಾನು ಸುಮಾರು ಆನೆ ಮೇಲೆ ಮಾಡ್ದೆ, ಗಂಡಾನೆ ಮೇಲೆಲ್ಲ. ನಾನು ಇವತ್ತಿಗೆ ಒಂದು ತೇಟ ಹಿಂಗೆ ಹಿಂಗೆ ಎತ್ತಿ ಹೊಡೆದಿಲ್ಲ ಆನೆಗಳು. ಅಂದರೆ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ನಾವು ನೋಡ್ಕೋಬೇಕು. ನಾವು ಪ್ರಾಣಿ ಅಂದಮೇಲೆ ನಮ್ಗೆ ನಮ್ಮದೇ ಅಂತೇಳಿ ಅದಕ್ಕೆ ನಮ್ಗಿಂತ ಜಾಸ್ತಿ ಆಗಿ ನೋಡಬೇಕು. ನಾನೇನಾರು ತಿಂತಾರೆ ಬಂದು ಬೈಕ್ ಬಗ್ ಕರ್ಕೊಂಡು ಕೂತ್ಬಿಡೋದು. ನಾನು ತಿನ್ನೋ ವಸ್ತು ಅದು ಕೊಡಬೇಕಿತ್ತು ಶಂಕರ್ ಅಂದರೆ. ಮತ್ತು ಯಾರು ಯಾರೇ ಯಾರೂ ಬರೋಂಗಿಲ್ಲ ಅದ್ರ ಹತ್ರ. ಅಷ್ಟು ಶಂಕರ್ ಅಂದರೆ ನಿಮ್ಗೆ ಶಂಕರಾಚಾರ್ಯ ಅಂತ ಆಯಿತು ನಿಮ್ಮ ಶೃಂಗೇರಿಲಿ ಮೊದಲೇ ಅವ್ರ ಹೆಸರು ಇದಕ್ಕೆ ಇಟ್ಟಿದ್ದು ಶಂಕರ್ ಅಂತ.
ಹ್ಮ್.
ಅಂತಾನೆ ಅಂತಂತ ಆನೆಗಳು.
ಈಗ ಹಾಡೆಲ್ಲ ಹೇಳಿ ಟ್ರೈನಿಂಗ್ ಕೊಡ್ತಾರಲ್ಲ, ಯಾವ ಹಾಡೋದು?
ಅದು ಹಾಡು ಹೌದು, ಅದು ಫಸ್ಟ್ ಒಂದು ಹಾಡಿದೆ, ಎಲ್ಲಿ ಒಳಗಡೆ ಒಂದು ಹಾಡು ಹಾಡ್ತಾರೆ.
ಹ್ಮ್.
ಅದು ಕೆರಿಬೇಕಾದ್ರೆ ಕೆರೆಯೋದು ಹೆಂಗೆ ಅಂದರೆ, ಈಗ ಇವಾಗ ಬಾಟ್ಲಿಗಳು, ಅವಾಗ ಬಾಟ್ಲಿಗಳಿಲ್ಲ, ಅವಾಗ ನನ್ನ ಕಡ್ಡಿ ಗಿಡ್ಡಿ ಕಟ್ಕೊಂಡು ಕೆರಿತಿದ್ರು ಒಳಗೇನೆ ಮೇಲೆ. ಆ ಹೆಂಗೆ ಕೆರಿಯೋದಂದರೆ, ಮೊದಲು ಈಗ ಕುಲ್ಲ ಇದಿಲ್ಲ ಆನೆ, ಆ ಕ್ರಾವಲ್ ಕುಲ್ಲ ಆಗ್ತಿದೆ.
ಹ್ಮ್.
ಆಮೇಲೆ ನಾವೇನು ಮಾಡ್ತೀವಿ, ಕೆರಿಬೇಕಾದ್ರೆ ಮೊದಲೇ ಒಂದು ಪೋಲ್ಸ್ ಹಾಕ್ತೀವಿ, ಮಧ್ಯ 4 ಪೋಲ್ಸ್ ಹಾಕ್ತೀವಿ, 5 ಪೋಲ್ಸ್ ಹಾಕ್ತೀವಿ.
ಹ್ಮ್.
ಫಸ್ಟ್ 5 ಪೋಲ್ಸು, 5 ಪೋಲ್ಸ್ ಹಾಕ್ಬೇಕಾದ್ರೆ ಅದು ಕ್ವಾಣೆಯಲ್ಲಿ ಆಗ್ಬಿಡ್ತೈತೆ. ಈ ಕಡೆ ಕ್ವಾಣೆ ಬಿಚ್ಕೊಂಡಿರ್ತೈತೆ. ನಾವು ಈ ಕಡೆ ಕ್ವಾಣೆ ಒಳಗೆ ಹೋಗಿ ಆ ಕಡೆ ಈ ಕಡೆಯಿಂದ ಸುತ್ತನೂ ಕೆರಿಬೇಕು. ಅದಕ್ಕೆ ಆ ಕೆರಿಬೇಕಾದ್ರೆ ಏನು ಹೇಳ್ತಾರೆ ಅಂದರೆ, ಒಂದು ಇದು ಹಾಡಿದೆ, ಒಂದು ಸುಮಾರು ಹಾಡಿದೆ, ಅದೆಲ್ಲ ಸುಮಾರು ಈಗ ನಾವೆಲ್ಲ ಮತ್ತಂಗಾಗಿದೆ.
ಒಂದು ಸ್ವಲ್ಪ ಹೇಳಿ ನೀವು.
ಹಾಂ, ಅದು ಅವಲೇ ಅವಲೇ ಇದು ಆವಾಗಲ್ಲ. ಕೆರಿಬೇಕಾದ್ರೆ ಹತ್ತಿ ಮೂರೆ ಸಾಜನ ಮಾವತ್ತು ಮೂರೆ ಸಾಜನ ಚಲೋ. ಅದು ಹಂಗಂದ್ರೆ ಹತ್ತಿ ಮೂರೆ ಅಂದರೆ ಆನೆ ಚೆನ್ನಾಗಿ ಕಾಣಬೇಕು, ಮಾವತನು ಚೆನ್ನಾಗಿ ಕಾಣಬೇಕು, ಅದು ಹಾಡಲ್ಲಿ. ಹತ್ತಿ ಮೂರೆ ಸಾಜನ ಮಾವತ್ತ ಮೂರೆ ಸಾಜನ ಚಲೋ ರೇ ಚೀಲೆ ಬಾಗ್ ಮೇ ಹಮಾರೆ ಬಾಗ್ ಮೇ ನಿಂಬೂನ ದರಿ. ಅದು ಯಾಕೆ ಕೆರಿಬೇಕಾದ್ರೆ ಹೇಳೋದು. ಆಮೇಲೆ ಹೊರಗೆ ಬಂದಮೇಲೆ ಅದು ಹೊರಗಡೆ ಹೋಗ್ಬೇಕಲ್ಲ, ಕಾಣೆ ಬರ್ದಂತ ಬೈತಾನೆ ಮುಂದ್ಗಡೆ ಒಂದು ಇದು ಕಳ್ಳ ಇಟ್ಕೊಂಡು ಆನೆ ಅವನ ಮೇಲೇ ಹೋಗ್ಬೇಕು, ಅವನು ಹೋದಂಗೆ ಹೋಗ್ಬೇಕು, ಅವ್ನು ಬಂದಂಗೆ ಹೋಗ್ಬೇಕು. ಆವಾಗ ಏನು ಹೇಳ್ತಾರೆ ಅಂದರೆ, ಅವಲೇ ಅವಲೇ ಹಿವ್ಲೆ ಡೋಮ್ ಕಾಂಜಿಲೆ ರಸಮ್ ಕೋ ಬಸಮ್ ಕರ್ಕೆ ಸರ್ಕ ಬಲ ಸಂಗ್ಲೇಕೆ ಅಂತೇಳಿ. ಅದೇನಂದರೆ ಹೌಲೆ ಹಿವ್ಲೆ ಅಂದರೆ ಹೌಲೆ ಹಿವ್ಲೆ, ಹಿಂಗೆ ತಗೋ ಹಾಗೆ ತಗೋ ಅಂತ. ಹೌಲೆ ಹಿವ್ಲೆ ಅಂದರೆ ಹತ್ತಿ ಮೂರೇ ಸಾಜನ ಮಾವತ್ತು ಮೂರೇ ಸಾಜನ, ಆನೆನೂ ಸಾಧಬೇಕು ಮಾತನೂ ಸಾಧಬೇಕು ಅಂತೇಳಿ ಆ ಹಾಡು ಅದು ಅಷ್ಟು ಹಾಡು ಹೇಳ್ತಾರೆ.
ಅರ್ಥ ಆಗುತ್ತಾ ಅದು ಆನೆಗೆ ಅವಾಗ?
ಅರ್ಥ ಆಗಲ್ಲ ನಮ್ದು ಇದ್ದು ಅದು ಅವಾಗ ಅಷ್ಟು ಗಲಾಟೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೇಕು. ಅವಾಗ ಆನೆ ಅದಕ್ಕೆಲ್ಲ ಹೋಗಬೇಕು.
ಅದು ನಿಮ್ಮ ಸೈಡ್ ಮಾತ್ರನೇ ಇಲ್ಲ ಕೊಡಗು ಸೈಡು ಹಂಗೆ ಆಡ್ತಿದ್ರಾ?
ನಮ್ಮ ಕಡೆ ಕೊಡಗು ಸೈಡ್ ನನಗೆ ಗೊತ್ತಿಲ್ಲ, ಈ ಕಡೆ ನಮ್ಮ ಕಡೆ ಸೈಡ್ ನಮ್ಮ ಈಗ ಏನು ಗೊತ್ತಾ, ಫಸ್ಟ್ ಟ್ರೈನಿಂಗ್ ಕ್ಯಾಂಪ್ ಇದೆ.
ಹ್ಮ್.
ಆನೆಗಳು ಟ್ರೈನಿಂಗ್ ಕ್ಯಾಂಪು ಶಿವಮೊಗ್ಗನೇ. ಎಲ್ಲೂ ಆನೆಗಳು ಕ್ಯಾಂಪ್ ಇದ್ದಿಲ್ಲ. ಶಿವಮೊಗ್ಗ ಅಂದರೆ ಮಸ್ಟು ಲಕ್ಕೊಳ್ಳಿ ಕ್ಯಾಂಪ್ ಒಂದು, ಶಿವಮೊಗ್ಗ ಕ್ಯಾಂಪ್ ಒಂದು, ಅದಕ್ಕೆ ಇಲ್ಲಿ ಎರಡು ಜಮೀನು ಇರೋದು.
ಈಗ ಮಣಿಕಂಠ, ಗಣೇಶ ಹಾಗೂ ಆಲೆ ಆನೆಗಳೆಲ್ಲ ಇದೆಯಲ್ಲ, ಅದು ಮತ್ತೆ ರೆಡಿ ಮಾಡೋಕ್ಕಾಗಲ್ವಾ ಅದು?
ಇದರಲ್ಲಿ ಇಲ್ಲಿ ಏನು ಗೊತ್ತಾ, ನಾವು ಈಗ ನಾನು ಒಂದು ಹೇಳ್ತೀನಿ, ಕಾಡಿಂದ ನೀವು ಆನೆ ತರ್ತಿಲ್ಲ, ನೀವು ಎಷ್ಟೇ ದೊಡ್ಡ ಆನೆ ಇರಲಿ ಎಷ್ಟೇ ಕೆಟ್ಟಿರಲಿ, ಅದು 50 ಜನಕ್ಕೆ ಹೊಡೆದಿರಲಿ, ಅದು ನೀವು ತಂದು ಪಳ್ಸ್ಬಿಡ್ಬೋದು, ಅದಕ್ಕೆ ಚೆನ್ನಾಗಿ ಮಾಡ್ಬೋದು. ಅದೇ ನೀವು ಸಣ್ಣದಿಂದ ಸಾಕಿ ನೀವು ಇಲ್ಲಿ ಊರಾಗಿರ್ತಿಲ್ಲ, ಅದಕ್ಕೆ ನೀವೇನಾದರೂ ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲ್ಲ. ಅದು ಕೆಟ್ಟದ್ದು ಕೆಟ್ಟದೆ, ಅವಕ್ಕೆಲ್ಲ ಅನುಭವ ಇರುತ್ತೆ ಮನುಷ್ಯಂದು, ಏನು ಎಂತ ಅಂತ ಪೂರಾ ಮನುಷ್ಯಂದು ಅನುಭವ ಇರುತ್ತದೆ. ಅದಕ್ಕೆ ಒಳ್ಳೆ ಬುದ್ಧಿ ಕಲ್ಸೋಕ್ಕಾಗಲ್ಲ. ಅದೇ ನೀವು ಕಾಡಿನ ತಂದು ನೀವು ಎಂಥದಾರ ಅಂತಾರೆ, ಅದಕ್ಕೆ ಒಳ್ಳೇದು ಮಾಡ್ಬೋದು. ಈಗ ಮಣಿಕಂಠ, ಅದು ಎಲ್ಲಿ ಮಣಿಕಂಠ ಎಲ್ಲಿ ಗೊತ್ತಾ, ನಿಮ್ಮ ಮಲ್ಲ ಪಿಕ್ಚರ್ ನೋಡಿದ್ದಾರೆ ನೀವು?
ಹ್ಮ್.
ಮಲ್ಲ ಪಿಕ್ಚರ್ ರವಿಚಂದ್ರನ್ ಹೊಡಿಯೋಕೆ ಹೋಗ್ತೀನಿ ನೋಡ್ರಿ ಶೂಟಿಂಗಲ್ಲಿ, ಯಾವುದೋ ಒಂದು ಪಿಕ್ಚರ್ಲಿ, ಮಲ್ಲ ಪಿಕ್ಚರ್ಲಿ ರವಿಚಂದ್ರನ್.
ಕರುನಾಡೆ ಸಾಂಗಲ್ಲೂ ಕಾಣುತ್ತೆ ಅದು.
ಹಾಂ, ಒಂದೇ ಸ್ವಲ್ಪ ಶೂಟಿಂಗ್ಗೆ ತೊಗೊಂಡಿದ್ದವನು.
ಹ್ಮ್.
ಅವನಿಗೆ ಯಾವಾಗ ಹೊಡಿಯೋಕೆ ಹೊತ್ತು ಅವಾಗ ಚೇಂಜ್ ಮಾಡಿಬಿಟ್ಟು ಕೇರಳನೇ ತಂದ, ಅವ್ನು ಕೇರಳನೇ ತಂದು ಶೂಟಿಂಗ್ ಮಾಡ್ದ. ಇದು ಗಣಪತಿ ಇದು ಮಠದ ಆನೆ, ಇದು ಬೆಂಗಳೂರಿಂದು ಗಣಪತಿ ಟೆಂಪೋದ ಆನೆ ಇದು. ಅಲ್ಲೆಲ್ಲ ಅಲ್ಲಿ ಮತ್ತೆ ಅಲ್ಲಿ ಹೊಡಿತು, ಅಲ್ಲಿ ಇದು ಗಲಾಟೆ ಮಾಡ್ತಾನೆ ತೊಗೊಂಡಿಗೆ ತೀರ್ಥ ಅಲ್ಲ ಅವ್ರು ತೀರ್ಸ್ರು, ಎಲ್ಲೂ ಬಗ್ಗಿಲ್ಲ, ಇಲ್ಲಿ ತಂದು ಹಾಕಿದ್ರು. ಗಣೇಶನೂ ಅಷ್ಟೇ. ಗಣೇಶ ಯಾವುದು ಎಲ್ಲೆಂದರೆ ಅಲ್ಲಿ ರಾಮ ಅಂತ ಒಂದು ಹೊಳೆಯಲ್ಲಿ ತೇಲು ಬಂದಿದ್ದು ಮರಿ ಇದು, ಹೊಳೆಯಲ್ಲಿ ತೇಲು ಬಂತ ಬರ್ತಾ ಇದ್ದಿದ್ದು ಮರಿ ಇವ್ನು ತಂದು ಸಾಕೊಂಡಿದ್ದು ರಾಮ ಅಂತ ಹೇಳಿ. ಸಣ್ಣ ಮರಿಂದ ಹಾಲು ಕುಡಿಸಿ ಸಾಕೊಂಡ ಅವನು ಗಣೇಶ ಆನೆಗೆ.
ಗಣೇಶ ಆನೆನಾ?
ಲಾಸ್ಟಿಗೆ ಅವನಿಗೆ ಸಾಯಿಸ್ಬಿಟ್ಟ ಅದು, ಅವನಿಗೆ ಸಾಯಿಸ್ಬಿಟ್ಟು, ಅವನಿಗೆ ಸಾಯಿಸಿ ಆಮೇಲೆ 3 ಜನಕ್ಕೆ ಅಲ್ಲೇ ಸಾಯಿಸ್ತು.
ಅದು ಅವ್ರಿಗೆ ಸೈಡ್
ಆಮೇಲೆ ಅಲ್ಲಿ ಪೂರಾ ಅದು ಪೂರಾ ಕ್ಯಾಂಪ್ ಸೇರ್ಕೊಂಡು ಮತ್ತು ಸಕ್ಕರೆ ಬೇಲಿಗೆ ಬಂತು. ಇದು ಟ್ರೈನಿಂಗ್ ಕ್ಯಾಂಪ್ ಅಂತ ಹೆಸರುವಾಸಿ ಐತಲ್ಲ,
ರಿಯಾಬ್ ಸೆಂಟರ್ ಇದು.
ಹೆಸರುವಾಸಿ ಐತಲ್ಲ. ಈಗ ನಾವೇನು ಮಾಡ್ತೀವಿ ಅಂತ ನಿಮಗೆ ಡಿಪಾರ್ಟ್ಮೆಂಟ್ ಸೈಡ್ ಮೇಲೆ ಅದು ಹರಿಯೋದಿರಲಿ ಬಳಿಯಲ್ಲಿ ನಾವು ಎದ್ದು ಕೇರ್ ಮಾಡಂಗಿಲ್ಲ, ನುಗ್ಗಲೇಬೇಕು.
ಅದನ್ನ ಕಾಡಿಗೇನು ಬಿಡೋದಿಲ್ಲ,
ಇಲ್ಲೇ ಬಿಡ್ತಾರೆ, ಕಾಡಾಗೆ ಇರೋದು ಅದು,
ಕಾಡಲ್ಲೇ ಇರುತ್ತೆ.
ಅಲ್ಲ, ಈಗ ಅರ್ಧಂಬರ್ಧಂ ಟ್ರೈನ್ ಆಗಿರುತ್ತೆ, ಮತ್ತೆ ಅದು ಬೇಡಿ ಎಲ್ಲ ಬಿಚ್ಚಿ ಕಾಡಿಗೆ ಹೊರ್ಟೋಗಿ ಬಿಟ್ಬಿಡಿ ಅಂದ್ರೂ ಅದು ಹೋಗಲ್ಲ, ಅದು
ಕಾಡಲ್ಲೇ ಇರೋದು ಬೆಳಗ್ಗೆ. ಹಾಂ, ಹಂಗೆ ನೀವು ಯಾವುದೇ ಪ್ರಾಣಿಗಲಿ, ಪ್ರಾಣಿ ಆಗಲಿ, ಹುಲಿ ಆಗಲಿ, ಚಿರತೆ ಆಗಲಿ, ಯಾವುದೇ ನೀವು ಸಾಕಿದ ಮೇಲೆ ಕಾಡಿಗೆ ಬಿಡೋಕ್ಕಾಗಲ್ಲ.
ಅದು ತಿನ್ನೋಕ್ಕಾಗಲ್ಲ ಮತ್ತೆ.
ಊರಿಗೆ ಬರೋದು ಅದು, ಊರಿಗೆ ಬರೋದು, ಜನಕ್ಕೆ ಅಟ್ಯಾಕ್ ಮಾಡೋದು.
ಅದಕ್ಕೆ ಅದು ಹೋಗಿ ಅಲ್ಲಿ ಸೆಟ್ಲ್ ಆಗಲ್ಲ ಇಲ್ಲಿ.
ಹಾಂ ಹಾಂ, ಸಾಕಿದ ಪ್ರಾಣಿ ಯಾವುದು ಮತ್ತು ಕಾಡಿಗೆ ಬಿಡೋಕ್ಕಾಗಲ್ಲ. ಅದು ಮತ್ತೆ ಇದು ಯಾಕಂದ್ರೆ ಊರಿಗೆ ರುಚಿ ಸಿಗುತ್ತಲ್ಲ, ರುಚಿ ಸಿಕ್ಕಿರ್ತಲ್ಲ ಊರಲ್ಲಿ ತಿಂದು ತಿಂದು ಊರಿಗೆ ಬರೋದು. ಸಾಕಿದ ಪ್ರಾಣಿ ಯಾವತ್ತೂ ಕಾಡಿಗೆ ಬಿಡೋಕ್ಕಾಗಲ್ಲ.